ಎಲ್ಲ ನಮ್ಮ ಮುದ್ದು ವಿದ್ಯಾರ್ಥಿಗಳಿಗೆ ನಲಿಕಲಿ ಚಟುವಟಿಕೆ ಆಧಾರಿತ ಪ್ರಥಮ ಸೆಮಿಸ್ಟರ್ ನಿರಂತರ ಮೌಲ್ಯಮಾಪನ ವಿಷಯ ಗಣಿತ ವರ್ಗ ಮೂರು ಈ ಒಂದು ತರಗತಿಯ ಪ್ರಶ್ನೆ ಪತ್ರಿಕೆ ಪ್ರಥಮ ಸೆಮಿಸ್ಟರ ಮೌಲ್ಯಮಾಪನದ ಪ್ರಶ್ನೆ ಪತ್ರಿಕೆ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಲಿಖಿತ ಅಂತ ಹೇಳಿದರೆ ಅಂದ್ರೆ ಎಲ್ಲವನ್ನು ಬರೆಯೋದಿರುತ್ತೆ. ಚಿತ್ರ ವಿನ್ಯಾಸ ಪೂರ್ಣಗೊಳಿಸಿ. ಈ ಚಿತ್ರ ವಿನ್ಯಾಸದಲ್ಲಿ ಏನಿದೆ ಇದನ್ನ ಪೂರ್ಣಗೊಳಿಸಬೇಕು. ವೃತ್ತ ಆದ್ಮೇಲೆ ಏನಿದೆ ಇಲ್ಲಿ ತ್ರಿಭುಜ ಇದೆ, ತ್ರಿಭುಜ ಆದ್ಮೇಲೆ ಏನಿದೆ ಸ್ಕ್ವೇರ್ ಇದೆ, ಇದನ್ನ ನೀವು ಬರಿಬೇಕು ಆಯತ. ಇನ್ನ ಈ ಅಕ್ಷರದಲ್ಲೂ ಕೂಡ ನೆಕ್ಸ್ಟ್ ಅಕ್ಷರ ಆದ್ಮೇಲೆ ಏನ್ ಬರುತ್ತೆ ಅದನ್ನು ಬರಿಬೇಕು. ಇನ್ನ ಎರಡು ನಾಲ್ಕು ಆರು ಎಂಟು ಕೊಟ್ಟಿದ್ದಾರೆ, ಇದರ ನಂಬರ್ ನಾಲ್ಕು ಆದ್ಮೇಲೆ ಆರು ಬರುತ್ತೆ, ಎಂಟು ಆದ್ಮೇಲೆ ಹತ್ತು ಬರುತ್ತೆ ಅನ್ನೋದನ್ನ ನೀವು ಕೂಡ ಬರಿಬೇಕು. ಇನ್ನು ಈ ಚಿತ್ರಗಳ ವಿನ್ಯಾಸದಲ್ಲೂ ಕೂಡ ಅರ್ಧ ಚಂದ್ರಮ ಆದ್ಮೇಲೆ ಒಂದು ಸ್ವಸ್ತಿಕ್ ಇದೆ, ಅದನ್ನ ನೀವು ಕೂಡ ತೆಗಿಬೇಕು. ಅಂದ್ರೆ ಎರಡು ತ್ರಿಭುಜ ಇದಾವೆ, ಇದ್ರೆ ತ್ರಿಭುಜ ಸಂಕೇತ ಇದು. ಇನ್ನು ಈ ಕಡೆನೂ ಕೂಡ ಇಲ್ಲಿ ಎರಡು ವೃತ್ತವನ್ನ ನೀವು ತೆಗಿಬೇಕು. ಈ ರೀತಿ ಪ್ರಶ್ನೆ ಪತ್ರಿಕೆನ ನೀಟಾಗಿ ನೋಡ್ಕೊಳ್ಳಿ ಮಕ್ಕಳ. ಈ ಕೆಳಗಿನ ನೀಡಿರುವ ಸಂಖ್ಯೆಗಳನ್ನು ಅಕ್ಷರಗಳಲ್ಲಿ ಬರೀ. ನಾಲ್ಕುನೂರ ಇಪ್ಪತ್ತೆಂಟು ಕೊಂತಾರೆ, ನಾಲ್ಕುನೂರ ಇಪ್ಪತ್ತೆಂಟು ಅಂತ ಅಕ್ಷರಗಳಲ್ಲಿ ಅಂದ್ರೆ ಪದಗಳಲ್ಲಿ ಬರಿಬೇಕು ಮಕ್ಕಳ. ಈ ಕಡೆ ನೋಡೋಣ, ಇಲ್ಲಿ ನೀಡಿರುವ ಸಮಸ್ಯೆಗಳಿಗೆ ಚಿಹ್ನೆ ಹಾಕಿ, ಸಣ್ಣದು ದೊಡ್ಡದು ಸಮ ಚಿಹ್ನೆ ಕೊಟ್ಟಿದ್ದಾರೆ. ನೀವು ಇಲ್ಲಿ ಸಣ್ಣದು ಯಾವುದು, ಸಮಚಿಹ್ನೆ ಯಾವುದು, ದೊಡ್ಡದು ಯಾವುದು ನೀಟಾಗಿ ಇಲ್ಲಿ ನೋಡಿ ಸಮಚಿಹ್ನೆ ಬರುತ್ತೆ, ಈ ರೀತಿ ಬರಿಬೇಕು ಮಕ್ಕಳ. ಇನ್ನು ಏರಿಕೆ ಕ್ರಮದಲ್ಲಿ ಬರಿಬೇಕು. ತೊಂಬತ್ನಾಲ್ಕು ನಂತರ ಏರಿಕೆ ಕ್ರಮದಲ್ಲಿ ಯಾವ ಸಂಖ್ಯೆಗಳು ಬರ್ತಾವ ಅದನ್ನು ಬರಿಬೇಕು. ಇನ್ನು ಇಳಿಕೆ ಕ್ರಮದಲ್ಲಿ ಬರಿಬೇಕು. ಇಲ್ಲಿ ತೊಂಬತ್ತೇಳರ ನಂತರ ಯಾವ ಸಂಖ್ಯೆಗಳು ಬರ್ತಾವು ಅದನ್ನು ಕೂಡ ನೀವು ಬರಿಬೇಕು. ಇನ್ನು ನೆಕ್ಸ್ಟ್ ಈ ಕೆಳಗಿನ ಆಕೃತಿಗಳ ಹೆಸರು ಹೆಸರನ್ನು ಬರೀರಿ ಅಂದಾರ. ಈ ಆಕೃತಿಗಳ ಹೆಸರನ್ನ ನೀವು ಬರಿಬೇಕು ಮಕ್ಕಳ. ಇನ್ನ ಇಲ್ಲಿ ಕೆಳಗೆ ನೀಡಿರುವ ಅಕ್ಷರಗಳನ್ನು ಸಂಖ್ಯೆಯಲ್ಲಿ ಬರೀರಿ ಅಂದಾರ. ಇಲ್ಲಿ ಅಕ್ಷರ ಕೊಟ್ಟಿದ್ದಾರೆ, ನೀವು ಅವನ ಸಂಖ್ಯೆಗಳಲ್ಲಿ ಬರಿಬೇಕು. ಇನ್ನು ಕೆಳಗೆ ನೀಡಿರುವ ಸಂಖ್ಯೆಗಳಿಗೆ ಆರೋ ಕಾರ್ಡ್ ಮಾದರಿಯಲ್ಲಿ ಸ್ಥಾನ ಬೆಲೆ ಹಾಕಿ. ಆರೋ ಕಾರ್ಡ್ ಅಂದ್ರೆ ಈ ರೀತಿ ಮಾದರಿ ಕೊಟ್ಟಿದ್ದಾರಲ್ಲ, ಈ ರೀತಿ ನೀವು ಸಂಖ್ಯೆಗಳನ್ನ ಬರಿಬೇಕು ಮಕ್ಕಳ. ಇನ್ನು ಕೊನೆಯದಾಗಿ ಇಲ್ಲಿ ನೋಡ್ಬೋದು, ಸಂಕಲನ ಲೆಕ್ಕವನ್ನು ಮಾಡಿ ಅಂದಾರ. ನೀವು ಕೂಡ ಅಡ್ಡ ಸಾಲಿನಲ್ಲೇ ಮಾಡಬೇಕು, ಈ ತರಾನೇ ಸಂಕಲನ ಮಾಡಬೇಕು ಅಡ್ಡ ಸಾಲಿನಲ್ಲಿ. ಬಿಡಿಸಿ ಸಂಕಲನ ಮಾಡು, ಈ ಸಂಖ್ಯೆನ ಬಿಡಿಸಿ ಸಂಕಲನ ಮಾಡಬೇಕು. ಇಲ್ಲಿ ಏಳ್ನೂರ ಮೂವತ್ತೆರಡು ಇದನ್ನು ಕೂಡ ನೀವು ಸಂಕಲನ ಮಾಡಬೇಕು. ಇಲ್ಲಿ ಈ ರೀತಿ ಲೆಕ್ಕಗಳಿದ್ದಾವೆ. ನಿಮಗೂ ಕೂಡ ಇವತ್ತಿನ ಈ ಒಂದು ಪ್ರಥಮ ಸಂಕಲನಾತ್ಮಕ ಪ್ರಶ್ನೆ ಪತ್ರಿಕೆ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಹಾಗೂ ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ thank you, ಧನ್ಯವಾದಗಳು. ಇಲ್ಲಿಗೆ ಈ ಪ್ರಶ್ನೆ ಪತ್ರಿಕೆ ವಿಡಿಯೋ ಮುಕ್ತಾಯಗೊಂಡಿತು. Thank you. ಈ ಪ್ರಶ್ನೆ ಪತ್ರಿಕೆ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.